ಹಲೋ ಎವ್ರಿವನ್, ಅರವತ್ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಹದಿನೈದು ಆಂಪಿಯರ್ ರೇಟಿಂಗ್ ಮತ್ತು ಎರಡ್ನೂರ ಇಪ್ಪತ್ತು ವಿಭವಾಂತರ ಹೊಂದಿರುವ ಗೃಹ ಬಳಕೆಯ ವಿದ್ಯುತ್ ಮಂಡಲಕ್ಕೆ ಎರಡು ಕಿಲೋವ್ಯಾಟ್ ಸಾಮರ್ಥ್ಯವಿರುವ ವಿದ್ಯುತ್ ಹೀಟರ್ ಅನ್ನು ಜೋಡಿಸಬಹುದೇ? ನಿಮ್ಮ ಉತ್ತರವನ್ನು ಪುಷ್ಟೀಕರಿಸಿ. ಈಗ ಎರಡು ಕಿಲೋವ್ಯಾಟ್ ಒಂದು ಸಾಮರ್ಥ್ಯ ಇರುವಂತಹ ಹೀಟರ್ ಅನ್ನ ಎರಡ್ನೂರ ಇಪ್ಪತ್ತು ವಿಭವಾಂತರ ಹೊಂದಿರುವ ಗೃಹ ಬಳಕೆ ವಿದ್ಯುತ್ ಮಂಡಲಕ್ಕೆ ಜೋಡಿಸಬಹುದಾ ಅನ್ನೋದನ್ನ ಇಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ನಮ್ಗೆ ಗೊತ್ತಿರೋದು ಸಾಮರ್ಥ್ಯ, ವಿದ್ಯುತ್ ಸಾಮರ್ಥ್ಯದ ಸೂತ್ರ P is equal to V into I, ಹೌದಾ? ಸೊ ಇಲ್ಲಿ ಎರಡ್ ಎರಡು ಕಿಲೋವ್ಯಾಟ್ ಸಾಮರ್ಥ್ಯ ಇರುವಂತಹ ಒಂದು ಹೀಟರ್ ಅನ್ನ ಈ ಒಂದು ಮಂಡಲಕ್ಕೆ ಜೋಡಿಸಬಹುದಾ? ಅದರಿಂದ ಎಷ್ಟು ಕರೆಂಟ್ ಉತ್ಪತ್ತಿ ಆಗ್ತಾ ಇದೆ, ವಿದ್ಯುತ್ ಪ್ರವಾಹ ಎಷ್ಟು ಉಂಟಾಗತ್ತೆ ಅನ್ನೋದನ್ನ ನೋಡಿದ್ರೆ ಜೋಡಿಸಬಹುದಾ ಇಲ್ವಾ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಸೊ ವಿಭವಾಂತರದ ಬೆಲೆ ಎರಡ್ನೂರ ಇಪ್ಪತ್ತು ಅಂತ ಕೊಟ್ಟಿದ್ದಾರೆ. ಐ ನಮ್ಗೆ ಎಷ್ಟು ಈ ತರ ಒಂದು ಬೆಲೆ ಇದ್ದಾಗ ಎಷ್ಟು ವಿದ್ಯುತ್ ಉತ್ಪತ್ತಿ ಆಗತ್ತೆ ಅನ್ನೋದನ್ನ ನೋಡೋಣ. ಎರಡು ಕಿಲೋ ವ್ಯಾಟ್ ಅಂದ್ರೆ ಸಾಮಾನ್ಯವಾಗಿ ಸಾಮರ್ಥ್ಯ ವ್ಯಾಟ್ ಅಲ್ಲಿ ಇರತ್ತೆ, ಹಾಗಾಗಿ ನಾವು ಎರಡು ಕಿಲೋ ವ್ಯಾಟ್ ಅನ್ನ ವ್ಯಾಟಿಗೆ ಕನ್ವರ್ಟ್ ಮಾಡ್ಕೊಂಡ್ರೆ ಎರಡು ಇಂಟು ಸಾವಿರ ವ್ಯಾಟ್ ಅಂತ ಆಗುತ್ತೆ. ಸೊ ಇದು ಎರಡು ಸಾವಿರ ವ್ಯಾಟ್ಗಳಾಗಿರುತ್ತೆ. ಹಾಗೆ ವಿಭವಾಂತರದ ಬೆಲೆ ಎರಡ್ನೂರ ಇಪ್ಪತ್ತು ಅಂತ ಕೊಟ್ಟಿದ್ದಾರೆ. ನಾವು ಈ ಬೆಲೆಗಳನ್ನ ಸೂತ್ರದಲ್ಲಿ ಆದೇಶಿಸಿ ಇದನ್ನ ಐಗೆ ಬರ್ಕೊಂಡ್ರೆ ಏನಾಗತ್ತೆ? ಎರಡು ಸಾವಿರ ಭಾಗಿಸು ಎರಡ್ನೂರ ಇಪ್ಪತ್ತು, ಸೊನ್ನೆ ಕ್ಯಾನ್ಸಲ್ ಆಗತ್ತೆ, ಎರಡು ಹನ್ನೊಂದ್ಲೆ ಎರಡು ನೂರ್ಲೆ ಹನ್ನೊಂದು, ನೂರು ಡಿವೈಡೆಡ್ ಬೈ ಹನ್ನೊಂದು ಅನ್ನೋದನ್ನ ನಾವಿಲ್ಲಿ ನೋಡ್ಬಹುದು. ಹನ್ನೊಂದು ಒಂದ್ಲೆ ಹನ್ನೊಂದು ಒಂದ್ಲೆ ಹನ್ನೊಂದು ಒಂಬತ್ಲೆ ತೊಂಬತ್ತೊಂಬತ್ತು ಪಾಯಿಂಟ್ ಇಲ್ಲಿಂದ ಒಂದು ಉಳ್ಕೊಂಡಿರತ್ತೆ. ಸೊ ಝೀರೋ ಮತ್ತೆ ಇನ್ನೊಂದು ನಾವು ಸೊನ್ನೆಯನ್ನ ತಗೊಂಡಾಗ ಒನ್ ಹತ್ತತ್ರ ಅಪ್ರಾಕ್ಸಿಮೇಟ್ಲಿ ನೈನ್ ಪಾಯಿಂಟ್, ಸರಿ ಸುಮಾರು ಒಂಬತ್ತು ಪಾಯಿಂಟ್ ಝೀರೋ ಒಂದು ಆಂಪಿಯರ್ನಷ್ಟು ಕರೆಂಟು ಉತ್ಪತ್ತಿ ಆಗ್ತಾ ಇದೆ, ಅಂದ್ರೆ ಬಳಕೆ ಆಗ್ತಾ ಇದೆ, ಹೌದಾ? ಸೊ ಇಲ್ಲಿ ಸಾಮರ್ಥ್ಯ ಇರೋದು ಆ ಒಂದು ಎಲೆಕ್ಟ್ರಿಕ್ ಹೀಟರ್ ಅದರ ರೇಟಿಂಗ್ಗೆ ಹದಿನೈದು ಆಂಪಿಯರ್ ಇದೆ, ಬಟ್ ಅದು ಬಳಸುವಂತಹ ಕರೆಂಟು ಇದಕ್ಕಿಂತ ಕಡಿಮೆ ಇರೋದಕ್ಕೆ ನಾವು ಈ ಒಂದು ಜೋಡಣೆಯನ್ನ ಮಾಡಬಹುದು.
ಹಾಗಾಗಿ ಈ ಒಂದು ಜೋಡಣೆ ಸಾಧ್ಯ ಇದೆ ಅನ್ನೋದು ನಮ್ಗಿಲ್ಲಿ ಗೊತ್ತಾಗ್ತಾ ಇದೆ.